ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಕುಸಿಯುತ್ತಿದೆ ಹಿರೇಮಲ್ಲೂರಿನ ಸರ್ಕಾರಿ ಶಾಲೆ. ಹೌದು, ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ ಅಂತ ಬರೀ ಬಾಯಿ ಮಾತಿನಲ್ಲಿ ಸರ್ಕಾರ ಹೇಳುತ್ತಿದೆ. ಆದ್ರೆ ಶಿಗ್ಗಾವಿ ತಾಲೂಕಿನ ಹಿರೇಮಲ್ಲೂರು ಗ್ರಾಮದಲ್ಲಿನ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಯ ಒಂದು ಕೊಠಡಿಯ ಗೋಡೆಯು ಬಿರುಕು ಬಿಟ್ಟು ಮೇಲ್ಛಾವಣಿ ಕುಸಿತಗೊಂಡಿದ್ದು, ಅಧಿಕಾರಿಗಳು ಮಾತ್ರ ಕ್ಯಾರೆ ಎನ್ನುತ್ತಿಲ್ಲ. ಒಟ್ಟು ಈ ಶಾಲೆಯಲ್ಲಿ ಒಂಬತ್ತು ಕೊಠಡಿಗಳಿದ್ದು, ಎಂಟು ಕೊಠಡಿಗಳಿಗೆ ಕಳೆದ ಎರಡು ವರ್ಷಗಳ ಹಿಂದೆಯೇ ಸಂಸದರ ಅನುದಾನದಲ್ಲಿ ತಗಡಿನ ಮೇಲ್ಛಾವಣಿ ಹಾಕಲಾಗಿದೆ. ಆದರೆ ಮೇಲ್ಛಾವಣಿ ಹಾಕದೇ ಇರುವ ಒಂದು ಕೊಠಡಿ ಮಾತ್ರ ಶಿಥಿಲಗೊಂಡು ಪೂರ್ತಿ ಬಿದ್ದು ಹಾಳಾಗಿದೆ. ಗ್ರಾಮಸ್ಥರು ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಎಷ್ಟೇ ಬಾರಿ ತಿಳಿಸಿದ್ರೂ ಕೂಡ ಯಾರೂ ಸಹ ಇತ್ತ ಕಡೆ ಗಮನ ಹರಿಸಿಲ್ಲ. ಕೂಡಲೇ ದುರಸ್ತಿ ಮಾಡಿಸಬೇಕು, ಇಲ್ಲವಾದ್ರೆ ಬರುವ ದಿನಗಳಲ್ಲಿ ಪ್ರತಿಭಟನೆ ಮಾಡಲಾಗುವುದು ಅಂತ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ.
ಅಧಿಕಾರಿಗಳಿಗೆ, ಹಿಂದಿನ ಶಾಸಕರಿಗೆ ಮತ್ತು ಎಂ ಪಿ ಅವರಿಗೆ ಅವಾಗ ಮನವಿ ಕೊಟ್ಟಾಗ ಉಳಿದ ರೂಮ್ಗಳನ್ನು ದುರಸ್ತಿ ಮಾಡಿದ್ರು. ಇನ್ನಂತೂ ಎರಡು ಮೂರು ರೂಮ್ ಏನಂತಲ್ರಿ, ಇವರು ಈ ಸಂಬಂಧಪಟ್ಟಂಥ ಅಧಿಕಾರಿಗಳು ಇರಲಿ, ಎಸ್ ಡಿ ಎಮ್ ಸಿ ಆಗಲಿ, ಸ್ಥಳೀಯ ಶಾಸಕರಾಗಲಿ, ನಿರ್ಲಕ್ಷ್ಯದಿಂದ ಎಲ್ಲ ಕೊಠಡಿಗಳು ಬೀಳಾಕತ್ತವ್ರಿ. ಇದಕ್ಕೆ ಶೀಘ್ರವಾಗಿ ಕ್ರಮ ತಗೊಂಡು ಶಾಲೆ ಪ್ರಾರಂಭದ ದಿನಗಳು ಬಂದವು. ಎಲ್ಲ ಸ ಹಲವಾರು ಸಾರಿ ಸಂಬಂಧಪಟ್ಟಂಥ ಎಸ್ ಡಿ ಎಮ್ ಸಿ ಅವ್ರಿಗೆ ಇದು ಗ್ರಾಮದವ್ರು ಹೇಳ್ಯಾರ, ಆಮ್ಯಾಗ ಬಿ ಒ ಅಧಿಕಾರಿಗಳಿಗೆ ಹೇಳ್ಯಾರ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಗಮನಕ್ಕೆ ತಂದೇವಿ. ಸಂಬಂಧಪಟ್ಟ ಶಾಸಕರಿಗೆ ಮನವಿ ಕೊಟ್ರ. ಇಲ್ಲಿವರೆಗೆ ನಿರ್ಲಕ್ಷ್ಯದಿಂದ ಈ ಎಲ್ಲ ರೂಮ್ ಬೀಳ್ದ ಹೊಂಟಾವ. ಯಾವುದೇ ಸರ್ಕಾರ ಇರಲಿ, ಶಾಲೆ ಮೊದಲು ಶಿಕ್ಷಣಕ್ಕೆ ಆದ್ಯತೆ ಕೊಡಬೇಕು ಮಕ್ಕಳ.